ಅಲ್ಲಮಪ್ರಭುದೇವರ ಮಹಾಕಾದಂಬರಿ ಭಾಗ 3. ಬಳ್ಳಿಗಾವೆಯ ರಾಜ ಈಶ್ವರಪ್ರಭು ಮಹಾರಾಜ, ರಾಣಿ ಮಲ್ಲಮ್ಮ ದೇವಿಯರು ಬೆಳಗಿನ ಸುಪ್ರಭಾತದಲ್ಲಿ ಇಷ್ಟಲಿಂಗ ಪೂಜೆಯಲ್ಲಿ ನಿಮಗ್ನರಾಗಿದ್ದಾರೆ. ಭಕ್ತಿ, ಜ್ಞಾನ, ಅನುಭಾವ ಜೀವನವನ್ನು ಪುತ್ರ ಸಂತಾನ ಅಪೇಕ್ಷೆಯಿಂದ 3 ತಿಂಗಳುಗಳ ಕಾಲ ಅವರು ನಡೆಸಿಕೊಂಡು ಬರುತ್ತಿದ್ದಾರೆ. ಆ ಕಾರಣವಾಗಿ ಪ್ರತಿದಿನ ಬೆಳಗಿನ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಮಜ್ಜನಾದಿಗಳನ್ನು, ಪ್ರಾತರ್ವಿಧಿಗಳನ್ನು ಮುಗಿಸಿ ಇಷ್ಟಲಿಂಗ ಪೂಜೆಗೆ ಸದ್ಭಕ್ತ ದಂಪತಿಗಳು ನಿರತರಾಗುತ್ತಾರೆ. ಆ ನಿರತರಾಗುವ ಕಾಲಕ್ಕೆ ಆ ದಂಪತಿಗಳು ದಂಡನಾಯಕ, ಭಕ್ತಿ ಭಂಡಾರಿ, ಪ್ರಧಾನಮಂತ್ರಿ ಕೊಂಡುಗುಳಿ ಕೇಶಿರಾಜರ ಓಂ ನಮಃ ಶಿವಾಯ ಮಹಾಕಂದಗಳನ್ನು ಅವರು ಪಠಣ ಮಾಡುತ್ತಾರೆ, ಹಾಡಿಕೊಳ್ಳುತ್ತಾರೆ, ಪ್ರಾರ್ಥಿಸುತ್ತಾರೆ, ಹಾಡುತ್ತಾರೆ. ಹೀಗೆ ಹಾಡುವಾಗ ಅರಮನೆಯ ಗಾಯಕ ಗಾಯಕಿಯರು, ಅರಮನೆಯ ಬಂಧುಗಳು ಈ ಪೂಜಾ ವಿಧಿಗಳಲ್ಲಿ ಸಾಮೂಹಿಕವಾಗಿ ಭಕ್ತಿಯಿಂದ ತೊಡಗಿಕೊಳ್ಳುತ್ತಾರೆ. ಅವರ ಭಕ್ತಿ ಅಮೋಘವಾಗಿ ಪುತ್ರ ಸಂತಾನಾಪೇಕ್ಷೆಯಿಂದ ನಡೆದುಕೊಂಡು ಬರುತ್ತಿದೆ. ಮನ ನಿಮ್ಮ ನೆಲೆಯಲರಿಯದೆ ಜಿನುಗುತ್ತಿದೆ, ಹಲವು ದೆಸೆಗೆ ಹರಿದಾಡುತ್ತಿದೆ. ಮನ ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ, ಹಲವು ದೆಸೆಗೆ ಹರಿದಾಡುತ್ತಿದೆ. ಘನ ಮಹಿಮಾ ನಿನ್ನ ನೆನೆವೊಡೆ ಮನ ನಿಲ್ಲದು ಏವನಯ್ಯ ಗಿರಿಜಾರಮಣ.
ಶರಣಾರ್ಥಿ ಪೂರ್ಣಚಂದ್ರ ಶರಣ ಜನವನ ಚೈತ್ರ ಪಾಲಿಪುದು ಎಲ್ಲ ಶರಣಾರ್ಥಿ ಕಲ್ಪವೃಕ್ಷವ ಕರುಣಿಸು ಸದುಭಕ್ತಿಯನು ಎನಗೆ ಗಿರಿಜಾರಮಣ, ಸದುಭಕ್ತಿಯ ಎನಗೆ ಗಿರಿಜಾರಮಣ. ಇಂದು ಕೃತಕೃತ್ಯನಾದೆನು ಎಂದು ಕರಂ ಧನ್ಯನಾದೆ ಫಲದಿನ ಕಾಲಕ್ಕೆ ಇಂದೆನ್ನ ಜನ್ಮ ಸಫಲ ಪುರಾಪ ಪುರಾತರ ಪತಿಯಲ್ಲ ಕೈಗೆ ವಿಜಯಂಗೈಯಲ್. ಲಿಂಗಪೂಜಾ ಕಾಲಕ್ಕೆ ಈಶ್ವರಪ್ರಭು ಮಹಾರಾಜ ಮತ್ತು ಮಲ್ಲಮ್ಮ ದೇವಿಯರು ಪೂಜಾರಂಭವನ್ನು ಅನೇಕ ವಿಧದಲ್ಲಿ ಅನೇಕ ರೀತಿಯಲ್ಲಿ ಆರಂಭ ಮಾಡುತ್ತಾರೆ. ಜಲಾಭಿಷೇಕ, ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ತುಪ್ಪದ ಅಭಿಷೇಕ, ಜೇನುತುಪ್ಪದ ಅಭಿಷೇಕ. ಅಭಿಷೇಕ ಹಲವು ರೀತಿಯಲ್ಲಿ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಒಂದೊಂದು ದಿನ ಒಂದೊಂದು ರೀತಿಯ ಪೂಜೆಯ ಅಭಿಷೇಕ ನಡೀತಾ ಇರ್ತದೆ. ಎಳನೀರಿನಿಂದ ಅಭಿಷೇಕ ಮಾಡ್ತಾರೆ, ಮೊಸರಿನಿಂದ ಅಭಿಷೇಕ ಮಾಡ್ತಾರೆ, ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡ್ತಾರೆ. ಈ ಅಭಿಷೇಕವನ್ನೆಲ್ಲ ಎರೆದ ಮೇಲೆ ಮತ್ತೆ ಅದನ್ನು ಸಂಗ್ರಹಿಸಿ ನಂತರ ಜಲಾಭಿಷೇಕವನ್ನು ಮಾಡಿ ಶುದ್ಧಿಗೊಳಿಸಿ ನಂತರ ಅಷ್ಟವಿಧ ಅರ್ಚನೆಯನ್ನು ಮಾಡಲಾಗುತ್ತದೆ. ಅಭಿಷೇಕ ಎನ್ನುವ ಅರ್ಥ ಏನು? ಅಭಿಷೇಕ, ಪಟ್ಟಾಭಿಷೇಕ ಎನ್ನುವ ಹೆಸರನ್ನು ನಾವೆಲ್ಲ ಕೇಳಿದ್ದೇವೆ. ಪಟ್ಟಾಭಿಷೇಕ ಅಂದ್ರೇನು? ರಾಜ ಮಹಾರಾಜರನ್ನು ಸಿಂಹಾಸನದ ಮೇಲೆ ಕೂರಿಸಿ ಅವರ ಮೇಲೆ ಮಂಗಲ ದ್ರವ್ಯಗಳನ್ನು ಹಾಕಿ ಅವರಿಗೆ ಅಧಿಕಾರವನ್ನು ನೀಡುವುದನ್ನು ಪಟ್ಟಾಭಿಷೇಕ ಎಂಬುದಾಗಿ ಕರೆಯಲಾಗ್ತದೆ. ಒಂದು ರಾಜ್ಯದ ಅಧಿಕಾರ, ಒಂದು ಸಾಮ್ರಾಜ್ಯದ ಅಧಿಕಾರವನ್ನು ಕೊಡುವುದಕ್ಕೆ ಪಟ್ಟಾಭಿಷೇಕ. ಹಾಗೆ ಅಭಿಷೇಕ ಎಂಬುದಾಗಿ ಹೇಳಿದರೆ ಲಿಂಗವನ್ನು ಅಥವಾ ದೇವಾಲಯದಲ್ಲಿ ಶಿವಲಿಂಗಕ್ಕೆ ಗರ್ಭಗುಡಿಯಲ್ಲಿ ಅಭಿಷೇಕವನ್ನು ಎರೆಯುವಾಗ ಮೊದಲಿಗೆ ಜಲಾಭಿಷೇಕವನ್ನು ಎರೆದು ಶುಚಿರ್ಭೂತತೆಗೊಳಿಸಿ ನಂತರ ಎಳನೀರಿನಿಂದ ಅಭಿಷೇಕ ಮಾಡಲಾಗ್ತದೆ, ತುಪ್ಪದಿಂದ ಅಭಿಷೇಕ ಮಾಡಲಾಗ್ತದೆ, ಜೇನುತುಪ್ಪದಿಂದ ಅಭಿಷೇಕ ಮಾಡಲಾಗ್ತದೆ, ಮೊಸರಿನಿಂದ ಅಭಿಷೇಕವನ್ನು ಮಾಡಲಾಗ್ತದೆ. ಇದು ದ್ರವ್ಯಗಳಿಂದ ಮಾಡ್ತಕ್ಕಂಥ ಅಭಿಷೇಕ. ಇನ್ನು ಅನೇಕ ಸಂದರ್ಭಗಳಲ್ಲಿ ಧಾನ್ಯಾಭಿಷೇಕವನ್ನು ಮಾಡಲಾಗ್ತದೆ. ಹೀಗೆ ಅಭಿಷೇಕ ಎಂಬುದಾಗಿ ಹೇಳಿದರೆ ಪವಿತ್ರತೆಗೊಳಿಸುವುದು. ಲಿಂಗವನ್ನು ದ್ರವ್ಯಾದಿಗಳಿಂದ, ಸುಗಂಧ ದ್ರವ್ಯಾದಿಗಳಿಂದ ಎರೆದು ಅದನ್ನು ಪವಿತ್ರಗೊಳಿಸುವುದು. ಪವಿತ್ರಗೊಳಿಸುವುದರ ಜೊತೆಗೆ ನಮ್ಮ ಅಂತರಂಗ ಬಹಿರಂಗಗಳನ್ನು ಪವಿತ್ರಗೊಳಿಸುವುದು. ಇದು ಅಭಿಷೇಕದ ಉದ್ದೇಶ. ಅಭಿಷೇಕದ ಉದ್ದೇಶ ಏನು ಎಂಬುದಾಗಿ ಹೇಳಿದರೆ, ನನ್ನಲ್ಲಿ ಗಂಧಾಭಿಷೇಕ, ಚಂದನದ ಅಭಿಷೇಕವನ್ನು ಮಾಡುತ್ತೇವೆ. ಚಂದನದ ಅಭಿಷೇಕ, ಚಂದನ ಅಂದ್ರೇನು? ಶ್ರೀಗಂಧ. ಮೊದಲು ಜಲದಿಂದ ಮಜ್ಜನಕ್ಕೆರೆದು ನಂತರ ಚಂದನ ದ್ರವ್ಯಗಳಿಂದಲೇ ಸಂಪೂರ್ಣವಾಗಿ ಅಭಿಷೇಕವನ್ನು ಮಾಡೋದು. ಚಂದನ ಪರಿಮಳವನ್ನು ಚೆಲ್ತದೆ. ಚಂದನದಿಂದ ಅಭಿಷೇಕ ಮಾಡುವುದರ ಉದ್ದೇಶ ಏನು? ಆವರಣದಲ್ಲಿ ಸುತ್ತೆಲ್ಲ ಶ್ರೀಗಂಧದ ಪರಿಮಳವನ್ನು ಉಂಟು ಮಾಡುವುದೇ ಆಗಿರುತ್ತದೆ. ಪರಿಸರದಲ್ಲಿ ಶ್ರೀಗಂಧದ ಸುವಾಸನೆಯ ಪರಿಮಳವನ್ನು ಉಂಟು ಮಾಡುವುದರಿಂದ ವಾತಾವರಣ ಪರಿಶುದ್ಧವಾಗ್ತದೆ. ನಮ್ಮ ಅಂತರಂಗ ಬಹಿರಂಗ, ಅಂತರಿಂದ್ರಿಯ ಬಹಿರಿಂದ್ರಿಯಗಳು ಕೂಡ ಶ್ರೀಗಂಧದ ಹಾಗೆ ಪರಿಶುದ್ಧಿಯಾಗಿರಬೇಕು ಎನ್ನುವ ಪಾವಿತ್ರತೆಯನ್ನು ಸೂಚಿಸುತ್ತದೆ. ಯಾವುದೇ ಅಭಿಷೇಕ ಮಾಡುವುದರ ಉದ್ದೇಶ, ಯಾವುದೇ ಅಷ್ಟವಿಧಾರ್ಚನೆಯ ಉದ್ದೇಶ ಏನು ಎಂಬುದಾಗಿ ಹೇಳಿದರೆ, ನಾನು ಈ ಎಲ್ಲ ದ್ರವ್ಯಗಳನ್ನು ಪರಮಾತ್ಮನೇ ಜಗತ್ತಿಗೆ ನೀನೇ ಕೊಟ್ಟಿರುವೆ. ಎಳನೀರು, ತುಪ್ಪ, ಜೇನುತುಪ್ಪ, ಹಾಲು, ಮೊಸರು, ಬೆಣ್ಣೆ, ಯಾವುದೇ ದ್ರವ್ಯಗಳಿರಲಿ, ಎಲ್ಲ ದ್ರವ್ಯಗಳೂ ಕೂಡ ಪರಮಾತ್ಮನೇ ನೀನೇ ಕೊಟ್ಟದ್ದು. ಅದನ್ನು ನಾನು ನಿನಗೆ ಅರ್ಪಣೆ ಮಾಡುತ್ತೇನೆ. ಹೀಗೆ ಮೌಲಿಕವಾದ ದ್ರವ್ಯಗಳನ್ನು ಪರಮಾತ್ಮನಿಗೆ, ಲಿಂಗಕ್ಕೆ, ಇಷ್ಟಲಿಂಗಕ್ಕೆ ಎರೆಯುವ ಮೂಲಕ ಇಂಥ ಮೌಲಿಕವಾದ ದ್ರವ್ಯಗಳನ್ನು ನಿನಗೆ ಎರೆಯುತ್ತಾ ಇದ್ದೇನೆ, ನಿನಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ನನ್ನ ಅಂತರಂಗ ಬಹಿರಂಗವನ್ನು ಪರಿಪೂರ್ಣಗೊಳಿಸು ಪರಮಾತ್ಮನೇ. ನನಗೆ ನೀನು ಕೊಟ್ಟಿರುವ ಎಲ್ಲ ದ್ರವ್ಯಗಳನ್ನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೇನೆ, ನನ್ನನ್ನು ಪರಿಪೂರ್ಣಗೊಳಿಸು. ನಾನು ನಿನಗೆ ಶರಣು ಬಂದಿದ್ದೇನೆ, ನಾನು ನಿನಗೆ ಭಕ್ತಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ, ನನ್ನ ಇಷ್ಟಾರ್ಥಗಳನ್ನು ನೀನು ನೆರವೇರಿಸು. ನಾನು ಪುತ್ರ ಕಾಮೇಷ್ಟಿ ವ್ರತವನ್ನು ಆಚರಿಸುವುದರಿಂದ ಇಲ್ಲಿ ಮಾಡ್ತಾ ಇದ್ದಾರೆ ಏನಪ್ಪ ಎಂಬುದಾಗಿ ಹೇಳಿದರೆ, ದ್ರವ್ಯಗಳಿಂದ ಅಭಿಷೇಕ. ಆಗಲೇ ಹೇಳಿದ ಹಾಗೆ ತುಪ್ಪದಿಂದ, ಎಳನೀರಿನಿಂದ, ಜೇನುತುಪ್ಪದಿಂದ, ಹಾಲಿನಿಂದ, ಮೊಸರಿನಿಂದ, ಹೀಗೆ ಅನೇಕ ದ್ರವ್ಯಗಳಿಂದ ಅಭಿಷೇಕವನ್ನು ಎರೆಯಲಾಗ್ತದೆ. ಅಭಿಷೇಕ, ಅಭಿ ಅಭಿ ಎಂಬುದಾಗಿ ಹೇಳಿದರೆ ಇಲ್ಲಿ ನಮ್ಮ ಕಣ್ಣೆದುರಿಗಿರ್ತಕ್ಕಂಥ ಇಷ್ಟಲಿಂಗಕ್ಕೆ, ನಮ್ಮ ಕಣ್ಣೆದುರಿಗಿರ್ತಕ್ಕಂಥ ಶಿವಲಿಂಗಕ್ಕೆ ಅಭಿ, ನಮ್ಮ ಸಮಕ್ಷಮದಲ್ಲಿ ಇರುವ ಲಿಂಗಕ್ಕೆ ಶೇಕ ಎರೆಯುವುದು. ಏನನ್ನ? ದ್ರವ್ಯಗಳಿಂದ, ಮೌಲಿಕವಾಗಿರುವ ಪೂಜ್ಯವಾದ ದ್ರವ್ಯಗಳಿಂದ ಪರಮಾತ್ಮನಿಗೆ ಎರೆಯುವುದು. ಈಗ ನಾವು ನೀರು ಎರ್ಕೊಳ್ಳೋದು ಅಂತೇವೆ, ಅಂದ್ರೆ ನಾವು ಶುದ್ಧವಾಗ್ಲಿಕ್ಕೆ ನಾವೇನು ಮಾಡ್ತೇವೆ? ಬಿಸಿನೀರನ್ನು ಎರ್ಕೊಂತೇವೆ, ಎಣ್ಣೆ ಮಜ್ಜನ ಮಾಡ್ತೇವೆ. ಹಾಗೆ ಪರಮಾತ್ಮನಿಗೆ ಕೂಡ ಇದೊಂದು ಮಜ್ಜನ, ಇದೊಂದು ಎರೆಯುವುದು, ಪವಿತ್ರತೆಗೊಳಿಸುವುದು. ಅಷ್ಟೇ ಅಲ್ಲ, ನನ್ನದೆಲ್ಲವೂ ನೀ ಕೊಟ್ಟ ಎಲ್ಲವನ್ನೂ ನಾನು ನಿನಗೆ ಸಮರ್ಪಣೆ ಮಾಡಿದ್ದೇನೆ, ನನಗೆ ನೀನು ಅನುಗ್ರಹಿಸು. ಹೀಗೆ ಕೃತಜ್ಞತಾಭಾವದಿಂದ ಪೂಜಾದಿ ದ್ರವ್ಯಗಳಿಂದ ಪರಮಾತ್ಮನಿಗೆ ಪೂಜಿಸುವ ಈ ಪ್ರಕ್ರಿಯೆಯನ್ನು ಅಭಿಷೇಕ, ಪಂಚಾಭಿಷೇಕ, ರುದ್ರಾಭಿಷೇಕ, ಮಂತ್ರಾಭಿಷೇಕ, ದ್ರವ್ಯಾಭಿಷೇಕ, ಧಾನ್ಯಾಭಿಷೇಕ, ಹೀಗೆ ಎಂಥ ಅನೇಕ ರೀತಿಯಲ್ಲಿ ಅಭಿಷೇಕವನ್ನು ಮಾಡಲಾಗ್ತದೆ. ಎಲ್ಲ ಅಭಿಷೇಕದ ಉದ್ದೇಶ ಏನು ಎಂಬುದಾಗಿ ಹೇಳಿದರೆ ಪರಮೇಶ್ವರ ಅನುಗ್ರಹವನ್ನು ಪಡೆದುಕೊಳ್ಳುವುದೇ ಆಗಿದೆ. ಹೀಗೆ ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವಿ ದಂಪತಿಯರು ನಿತ್ಯ 3 ತಿಂಗಳ ಪೂಜಾ ವ್ರತವನ್ನು ಇದೇ ರೀತಿಯಾಗಿ ಪರಮೇಶ್ವರನ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಪೂಜಾದಿಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಪೂಜಾದಿಗಳಲ್ಲಿ ತೊಡಗಿಕೊಳ್ಳುವ ಕಾಲಕ್ಕೆ ಈಶ್ವರ ಪ್ರಭು ಮಹಾರಾಜನ ತಂದೆ ತಾಯಿಗಳು, ಮಲ್ಲಮ್ಮ ದೇವಿಯ ತಂದೆ ತಾಯಿಗಳು, ಹತ್ತಿರದ ಬಂಧುಗಳು, ರಾಜ ಪ್ರಮುಖ ಶ್ರೇಷ್ಠರು, ವಣಿಕ ಶ್ರೇಷ್ಠರು, ಹೀಗೆ ಅವರೆಲ್ಲರೂ ಕೂಡ ಈ ಪೂಜಾ ಕಾಲಕ್ಕೆ ಸುಪ್ರಭಾತದ ಬ್ರಾಹ್ಮಿ ಮುಹೂರ್ತದ ವೇಳೆಯಲ್ಲಿ ಎಲ್ಲರೂ ಕೂಡ ಮಜ್ಜನಾದಿಗಳನ್ನು ಮುಗಿಸಿ ಪವಿತ್ರ ಭಾವನೆಯಿಂದ ಆ ಪೂಜಾದಿಯ ಸಾಮೂಹಿಕ ಭಕ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಇಡೀ ವಾತಾವರಣ, ಇಡೀ ಬಳ್ಳಿಗಾವೆಯ ನಗರ ಪೂಜೆ, ಭಕ್ತಿ, ಮಂತ್ರ, ಅಭಿಷೇಕ ಇವುಗಳಿಂದ ಮಾರ್ದನಿಗೊಳ್ಳುತ್ತಿದೆ. ಅದೇ ವೇಳೆಯಲ್ಲಿ ಅನೇಕ ವಾದ್ಯಗಳಿಂದ ಮಹಾಮಂತ್ರವನ್ನು ನುಡಿಸಲಾಗ್ತದೆ, ಸ್ತೋತ್ರಗಳನ್ನು ನುಡಿಸಲಾಗ್ತದೆ. ಹೀಗೆ ಇಡೀ ವಾತಾವರಣ ಒಂದು ರೀತಿಯ ದೈವೀಮಯವಾಗಿದೆ. ಎಂಥ ದೈವೀಮಯವಾಗಿರುವ ಈ ಭಕ್ತಿ ಪರಮಾತ್ಮನ ಅನುಗ್ರಹವನ್ನು ಭೂಲೋಕಕ್ಕೆ ತಂದುಕೊಡುತ್ತದೆ. ಈ ಕಾರಣವಾಗಿ ಏನು ಉಂಟಾಗ್ತದೆ ಎಂಬುದಾಗಿ ಹೇಳಿದರೆ, ವೈಜ್ಞಾನಿಕವಾಗಿ ಈ ಪೂಜೆ, ಮಂತ್ರ, ಸ್ತೋತ್ರ, ಅಭಿಷೇಕ, ಪತ್ರ ಪುಷ್ಪಾದಿಗಳಿಂದ ಮಾಡುವ ಇಂಥ ಪೂಜೆಯಿಂದ ಏನು ಫಲಗಳು ಪ್ರಾಪ್ತಿಯಾಗ್ತವೆ ಎಂಬುದಾಗಿ ನೀವು ಕೇಳಬಹುದು. ಆ ಫಲಪ್ರಾಪ್ತಿಯ ಹಂತ ಹಂತಗಳು ಹೇಗಿರ್ತವೆ ಎಂಬುದಾಗಿ ಹೇಳಿದರೆ, ನಾವು ಮನುಷ್ಯರು ಬಹಿರಿಂದ್ರಿಯಗಳನ್ನು ಪಡೆದುಕೊಂಡಿದ್ದೇವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವನ್ನು ಬಹಿರಿಂದ್ರಿಯ ಅಂತಾರೆ. ಅಂತರಿಂದ್ರಿಯಗಳನ್ನು ಪಡೆದುಕೊಂಡಿದ್ದೇವೆ. ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ, ಇವು ಅಂತರಿಂದ್ರಿಯಗಳು. ಈ ನಮ್ಮ ಎಲ್ಲ ಇಂದ್ರಿಯಗಳು ನಾವು ಲೌಕಿಕ ಸಂಸಾರ ವ್ಯವಹಾರದಲ್ಲಿ ತೊಡಗಿಕೊಳ್ಳುವಾಗ ಇವುಗಳಲ್ಲಿ ದುಷ್ಟಶಕ್ತಿ, ದುಷ್ಟ ಕಂಪನಗಳು ಕೊಂಡಿರ್ತದೆ. ಇವುಗಳನ್ನು ಕಳೆಯುವ ಸಲುವಾಗಿ ಪೂಜೆ, ಭಕ್ತಿ, ಪ್ರಾರ್ಥನೆ, ಮಂತ್ರಗಳನ್ನು ಹೇಳುವುದರಿಂದ ನಮ್ಮಲ್ಲಿ ಧನಾತ್ಮಕವಾದ ಸ್ಪಂದನಗಳನ್ನು ನಾವು ಪಡೆದುಕೊಳ್ಳುತ್ತೇವೆ. ಅವು ನಮ್ಮಲ್ಲಿ ಉಂಟಾಗ್ತವೆ. ಇಡೀ ಆವರಣದಲ್ಲಿ ಅಂಥ ಪೂಜಾ ಆರ ನಿರ್ಮಾಣ ಆಗ್ತದೆ. ಆ ಪ್ರಭಾವಳಿ ಇಡೀ ವಾತಾವರಣದಲ್ಲಿ ನಿರ್ಮಾಣವಾಗ್ತದೆ. ಶಾಂತಿ, ಆನಂದ, ಭಕ್ತಿ, ಪ್ರಫುಲ್ಲತೆ, ಮನಚಿತ್ತದಲ್ಲಿ ಭಾವ, ಚಿತ್ತದಲ್ಲಿ ಸ್ಥಿರತೆ, ಮನಸ್ಸಿನಲ್ಲಿ ಧೈರ್ಯ, ಆತ್ಮದಲ್ಲಿ ವಿಶ್ವಾಸ, ಅಂತರಂಗ ಬಹಿರಂಗದಲ್ಲಿ ಭಕ್ತಿ, ಶರಣಾಗತಿ, ಈ ಎಲ್ಲವೂ ಕೂಡ ಪೂಜಾ ಕಾಲಕ್ಕೆ ನಮ್ಮಲ್ಲಿ ಉಂಟಾಗ್ತದೆ. ಇವೆಲ್ಲವೂ ಕಂಪನಗಳು, ಸ್ಪಂದನಗಳು, ಅಲೆ ಅಲೆಯಾಗಿ, ತರಂಗ ತರಂಗವಾಗಿ ಇಡೀ ವಾತಾವರಣದಲ್ಲಿ ಸೃಷ್ಟಿ ಆಗ್ತದೆ. ನಮ್ಮ ಅಂತರಂಗ ಬಹಿರಂಗವೆಲ್ಲ ದೈವೀ ಕರುಣೆಯನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧವಾಗ್ತವೆ, ಅನುವಾಗ್ತವೆ. ಈಗ ಒಂದು ಪಾತ್ರೆಯಲ್ಲಿ ನಾವು ನೀರನ್ನು ತುಂಬ್ಕೋಬೇಕಾದ್ರೆ ಪಾತ್ರೆ ಖಾಲಿ ಇರಬೇಕು, ಪಾತ್ರೆ ಯೋಗ್ಯವಾದದ್ದಿರಬೇಕು. ಒಳಗಿನ ಆವರಣ ಏನಿರ್ತದಲ್ಲ, ಒಂದು ತಂಬಿಗೆಯಲ್ಲಿ ನಾವು ಮಜ್ಜನ ಪೂಜಾದಿ ಅಗ್ಗವಣಿಯನ್ನು ತುಂಬಬೇಕಾದ್ರೆ ನಾವೇನು ಮಾಡ್ತೇವೆ? ಹುಣಸೆ ಹಣ್ಣಿನಿಂದ ಬೆಳಗ್ತೇವೆ, ಒಳಗೆ ಹೊರಗೆ ಎಲ್ಲ. ಆಗ ಬೆಳಗದಾಗ ಏನಾಗ್ತದೆ? ಅದು ಪರಿಶುದ್ಧವಾಗ್ತದೆ. ಆಗ ನಾವು ಪೂಜಾ ನೀರನ್ನು ತುಂಬಿದಾಗ ಅದು ಅಗ್ಗವಣಿ ಆಗ್ತದೆ, ಪೂಜಾಭಿಷೇಕವನ್ನು ಇರಲಿಕ್ಕೆ ಅದು ಯೋಗ್ಯವಾಗ್ತದೆ. ಹಾಗೇ ಒಂದು ತಂಬಿಗೆಯನ್ನು ಬೆಳಗಿ ಶುದ್ಧಗೊಳಿಸಿದಾಗ ಪೂಜಾ ನೀರನ್ನು ಅಗ್ಗವಣಿಯನ್ನು ತುಂಬಲಿಕ್ಕೆ ಅದು ಹೇಗೆ ಯೋಗ್ಯವಾಗ್ತದೆಯೋ ಹಾಗೆ ಮನುಷ್ಯನ ಅಂತರಂಗವೂ ಕೂಡ ಒಂದು ಕೊಡ, ಒಂದು ತಂಬಿಗೆ, ಒಂದು ಬಿಂದಿಗೆ. ನಮ್ಮ ಎಲ್ಲ ಅಂತರಿಂದ್ರಿಯ ಬಹಿರಿಂದ್ರಿಯಗಳನ್ನು ಹೀಗೆ ಪರಿಶುದ್ಧಗೊಳಿಸಿಕೊಂಡಂಥ ಕಾಲಕ್ಕೆ ಅಲ್ಲಿ ದೈವೀ ಅನುಗ್ರಹವು ಅಲ್ಲಿ ಆವಾಹನೆ ಆಗ್ತದೆ ಕಂಪನಗಳ ಮೂಲಕ. ಈಗ ರೇಡಿಯೋ, TV ತರಂಗಗಳು ಕಂಪನಗಳ ಮೂಲಕ ಬಂದು ನಾವಲ್ಲಿ ಟಿವಿಯನ್ನು ಆನ್ ಮಾಡಿದಾಗ ಅಲ್ಲಿ ದೃಶ್ಯಗಳು ನಮಗೆ ಕಾಣಬರ್ತವೆ. ಹಾಗೆ ದೈವಾನುಗ್ರಹವು ಕೂಡ ಮನುಷ್ಯರಾದವರು ಭಕ್ತಿಯಿಂದ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದ ಕಾಲಕ್ಕೆ ಆ ದೈವಾನುಗ್ರಹವು ಆ ಆವರಣದಲ್ಲಿ ಇಳಿದು ಬಂದು ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ನಾವು ಪೂಜಾದಿ ಫಲಗಳಿಗೆ ತೊಡಗಿಕೊಂಡಿರ್ತೇವೆಯೋ ಆ ಪೂಜಾದಿ ಫಲಗಳು ನಮಗೆ ಫಲಿಸುವ ಹಾಗೆ ದೈವಾನುಗ್ರಹವು ನಮಗೆ ಬಂದು ಆಶೀರ್ವಾದವನ್ನು, ಅನುಗ್ರಹವನ್ನು ಉಂಟು ಮಾಡುತ್ತದೆ. ಆ ಕಾರಣವಾಗಿ ಈಶ್ವರಪ್ಪ ಮಲ್ಲಮ್ಮ ದೇವಿಯರು ಪುತ್ರ ಕಾಮೇಷ್ಟಿ ವ್ರತವನ್ನು ಆಚರಿಸಿ 3 ತಿಂಗಳುಗಳ ಕಾಲ ನಿರಂತರ ಇಂತಹ ಭಕ್ತಿ, ಪೂಜಾ, ಪದ್ಧತಿಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ಶ್ರೀಯಂ ಪಡೆಬೊಡೆ ಶಾಶ್ವತದಾಯುಷ್ಯ ತನಗೆ ಕೈಗೂಡುವೊಡೆ. ಶ್ರೀಯಂ ಪಡೆಬೊಡೆ ಶಾಶ್ವತದಾಯುಷ್ಯ ತನಗೆ ಕೈಗೂಡುವೊಡೆ. ಆ ಮಾಯಕ್ಕೊಳಗಾಗಿರದೊಡೆ, ಆ ಮಾಯಕ್ಕೊಳಗಾಗಿರದೊಡೆ ಜೀಯನ ಜಪ ಓಂ ನಮಃ ಶಿವಾಯ ಎಂಬ ಪದಂ, ಓಂ ನಮಃ ಶಿವಾಯ ಎಂಬ ಪದಂ. ಶ್ರೀಯಂ ಪಡೆಬೊಡೆ ಶಾಶ್ವತದಾಯುಷ್ಯ ತನಗೆ ಕೈಗೂಡುವೊಡೆ. ಆ ಮಾಯಕ್ಕೊಳಗಾಗಿರದೊಡೆ ಜೀಯನ ಜಪ ಓಂ ನಮಃ ಶಿವಾಯ ಎಂಬ ಪದಂ, ಓಂ ನಮಃ ಶಿವಾಯ ಎಂಬ ಪದಂ. ಪುಣ್ಯಕ್ಷೇತ್ರದ ಬೀಜಂ ಪುಣ್ಯ ಮಹಾನದಿಗಳ ಇರವು. ಪುಣ್ಯಕ್ಷೇತ್ರದ ಬೀಜಂ ಪುಣ್ಯ ಮಹಾನದಿಗಳ ಇರವು. ಬಳ್ಳಲೆಗೆ ವಾರದು ಈಗನ ಸುಕೃತದ ಬೀಜಂ. ದಿಟವಿದು ಕೇಳು ನಮಗೆ ಓಂ ನಮಃ ಶಿವಾಯ ಎಂಬ ಪದಂ, ಓಂ ನಮಃ ಶಿವಾಯ ಎಂಬ ಪದಂ.
ಕೋಟಿ ಜಪಂ ಕೋಟಿ ತಪಂ ಕೋಟಿ ಮಹಾದಾನ ಧರ್ಮ ಪರಹಿತ ಚರಿತಂ ಕೋಟ್ಯಂತರ ಪಾಪಂಗಳ ದಾಟಿ ಪಾಜಪ ಓಂ ನಮಃ ಶಿವಾಯ ಎಂಬ ಪದಂ ಓಂ ನಮಃ ಶಿವಾಯ ಎಂಬ ಪದಂ. ಕೋಟಿ ಜಪಂ ಕೋಟಿ ತಪಂ ಕೋಟಿ ಮಹಾದಾನ ಧರ್ಮ ಪರಹಿತ ಚರಿತಂ ಕೋಟ್ಯಂತರ ಪಾಪಂಗಳ ದಾಟಿ ಪಾಜಪ ಓಂ ನಮಃ ಶಿವಾಯ ಎಂಬ ಪದಂ. ಸಕಲ ಸುತೀರ್ಥ ಸ್ನಾನಂ ಸಕಲ ಸುತೀರ್ಥ ಸ್ನಾನಂ ಸಕಲ ಕ್ರಿಯ ಪಂಚಯಜ್ಞ ಪಾರಾಯಣಂ ಸಕಲ ಕವಿ ಹೋಮನೇಮವ ಪ್ರಕಟಿಪ ಜಪ ಓಂ ನಮಃ ಶಿವಾಯ ಎಂಬ ಪದಂ ಓಂ ನಮಃ ಶಿವಾಯ ಎಂಬ ಪದಂ.
ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತೆ.
ಸತ್ಯರ ನೆನಹಿಗೆ ಬಂದು ಜಗದೋತ್ಪತ್ತಿಯ ದೆಸೆಗೆ ನಾದ ಬಿಂದು ಅದು ಎಂದು ತ್ವತ್ಪದಂ ಅದು ಆನಂದ ನಿತ್ಯದಾನೆನಹೆ ಲಿಂಗವಾಗಿ ಬಂದುದು ನಿಂದು. ಇದು ಕಾರಣ ಶ್ರೀಲಿಂಗವೇ ಇಷ್ಟಲಿಂಗ ಎಂಬುದು ಅದು ಆಯತ. ಇದುವೇ ಭವವ ಕೆಡಿಸುವುದು, ಇದು ಶಿವಾನಂದವಿದು, ಇದು ಮಹಾಘನಲಿಂಗಂ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ
ನಮಃ ಶಿವಾಯ. ಆಗಮ ಸಕಲಾಚಾರಂ ಯೋಗವ್ರತ ನಿಯಮ ನಿತ್ಯ ತತ್ವ ವಿಚಾರಂ ವಾಕ್ಮನಾಭಾವ ಚಿತ್ತದಳು ಆಗಳು ಬಿಡದೆ ಓಂ ನಮಃ ಶಿವಾಯ ಎಂಬ ಪದಂ, ಓಂ ನಮಃ ಶಿವಾಯ ಎಂಬ ಪದಂ.
ಈಶ್ವರಪ್ರಭು ಮಹಾರಾಜ, ಮಲ್ಲಮ್ಮ ದೇವಿ ಈ ರಾಜ ದಂಪತಿಗಳು ನಡೆಸುತ್ತಿರುವ ಪರಮೇಶ್ವರ ಪೂಜಾ ವ್ರತ, ಪುತ್ರಕಾಮೇಷ್ಟಿ ವ್ರತದ ಪ್ರೇರಣೆಯಿಂದ ನಿತ್ಯ ಪೂಜಾ ಕಾಲಕ್ಕೆ ಬರುತ್ತಿದ್ದ ಅನೇಕ ಪುರಪ್ರಮುಖರು, ವಣಿಕರು, ಈಶ್ವರಪ್ರಭು ಮಲ್ಲಮ್ಮ ದೇವಿಯ ಬಂಧುಗಳು ತಾವೂ ಇದೇ ರೀತಿಯಲ್ಲಿ ಲಿಂಗಪೂಜೆಯಲ್ಲಿ ತೊಡಗಿಕೊಳ್ಳಬೇಕು ಎಂಬುದಾಗಿ ಗುರುಗಳಾದ ಸೋಮೇಶ್ವರ ಪಂಡಿತವರಲ್ಲಿ ಅರಿಕೆ ಮಾಡಿ ತಾವೂ ಕೂಡ ಲಿಂಗ ಸಂಸ್ಕಾರವನ್ನು ಪಡೆದುಕೊಂಡು ಈ ಪೂಜಾ ವ್ರತದ ಕಾಲಕ್ಕೆ ಅವರೂ ಕೂಡ ಸಾಮೂಹಿಕ ಲಿಂಗ ಪೂಜಾ ಇಂದ ಈಶ್ವರಪ್ರಭು ಮಲ್ಲಮ್ಮ ದೇವಿಯರ ಅರಮನೆ ತುಂಬಿ ತುಳುಕಾಡುತ್ತಿದೆ. ಎಲ್ಲಿ ನೋಡಿದರಲ್ಲಿ ಲಿಂಗ ಪೂಜೆಯ ವೈಭವ, ಎಲ್ಲಿ ನೋಡಿದರಲ್ಲಿ ಮಹಾಮಂತ್ರದ ಅನುರಣನ, ಎಲ್ಲಿ ನೋಡಿದರಲ್ಲಿ ಅನೇಕ ವಾದ್ಯಗಳಲ್ಲಿಯೂ ಕೂಡ ಈ ಮಹಾಮಂತ್ರವನ್ನು ನುಡಿಸಲಾಗ್ತಾ ಇದೆ, ಮಹಾಮಂತ್ರ ಕಂದ ಪದ್ಯಗಳನ್ನು ಹಾಡಲಾಗ್ತಾ ಇದೆ. ಒಂದು ಕಡೆ ಮಹಾಮಂತ್ರದ ಸ್ಮರಣೆ, ಮತ್ತೊಂದು ಕಡೆ ಗಾಯನ ವಾದ್ಯಗಳಿಂದ ಆ ಮಹಾಮಂತ್ರವನ್ನು ಕಂದಗಳನ್ನು ನುಡಿಸುವ ಭಕ್ತಿಯ ಗಾಯನ, ಮತ್ತೊಂದು ಕಡೆ ಆ ಪೂಜಾ ಕಾಲಕ್ಕೆ ಪೂಜಾ ದ್ರವ್ಯಗಳಿಂದ ಅಗರು, ಚಂದನ, ಧೂಪ ಇಂತಹ ಪರಿಮಳದ ಸುವಾಸನೆ ಸುತ್ತೆಲ್ಲ ಹರಡಿದೆ. ಮತ್ತೊಂದು ಕಡೆ ಗಂಟೆ, ಜಾಗಟೆ, ಶಂಖ ಇಂತಹ ವಾದ್ಯಗಳಿಂದ ನಿರಂತರವಾಗಿ ಢಣ ಢಣ ನುಡಿಸುವ ಮೂಲಕ ಆ ಎಲ್ಲ ಪರಿಸರದಲ್ಲಿ ಭಕ್ತಿಯ ಸ್ಪಂದನ ದಿನೇ ದಿನೇ ಅಧಿಕವಾಗುತ್ತಿದೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಾ ಕಾಲಕ್ಕೆ ಭಕ್ತಿ ಬಳ್ಳಿಗಾವೆಯಲ್ಲಿ ಮೈ ತಳೆಯಿತೇನೋ ಎನ್ನುವ ಹಾಗೆ ಪೂಜೆ, ಸ್ತೋತ್ರ, ಮಂತ್ರ, ವಾದ್ಯದ ನುಡಿಗಡಣ, ಗಾಯನ, ಪೂಜಾ ದ್ರವ್ಯಗಳಿಂದ ಅಭಿಷೇಕ, ಅಷ್ಟವಿಧಾರ್ಚನೆ, ಈ ಎಲ್ಲ ಪ್ರಕ್ರಿಯೆಗಳಿಂದ, ಈ ಎಲ್ಲ ಭಕ್ತಿ ಜ್ಞಾನ ವೈಭವದಿಂದ ಭಕ್ತಿ ತುಂಬಿ ಬರ್ತಾ ಇದೆ. ಎಲ್ಲರೂ ಭಕ್ತಿಯಿಂದ ಶಾಂತರಾಗಿದ್ದಾರೆ, ಭಕ್ತಿಯ ಆನಂದದಿಂದ ತೇಲಾಡುತ್ತಿದ್ದಾರೆ. ಎಲ್ಲಿ ನೋಡಿದರಲ್ಲಿ ಶಿವಪೂಜೆಯ ಭಕ್ತಿ, ಎಲ್ಲಿ ನೋಡಿದರಲ್ಲಿ ಪೂಜಾನಂದ, ಎಲ್ಲಿ ನೋಡಿದರಲ್ಲಿ ಓಂಕಾರ ಓಂ ನಮಃ ಶಿವಾಯ ಮಂತ್ರ ಜಪ, ಎಲ್ಲಿ ನೋಡಿದರಲ್ಲಿ ಓಂ ನಮಃ ಶಿವಾಯ ಕಂದ ಪದ್ಯಗಳ ಪಠಣ, ಎಲ್ಲಿ ನೋಡಿದರಲ್ಲಿ ಓಂ ನಮಃ ಶಿವಾಯ ಕಂದ ಪದ್ಯಗಳ ಗಾಯನ. ಹೀಗೆ ಪೂಜಾ ಕಾಲಕ್ಕೆ ಪೂಜಾ ಆವರಣ ಅರಮನೆ ಎಲ್ಲವೂ ಕೂಡ ಪೂಜೆಯಿಂದ ತುಂಬಿಕೊಂಡಿದೆ. ಪೂಜೆ ಮುಗಿದ ಮೇಲೆ ಆ ಪ್ರಸಾದ ವಿತರಣೆ ಆಗ್ತದ. ಅಲ್ಲದೆ ಎಲ್ಲರೂ ಯೋಗ, ಸಾಮೂಹಿಕ ಯೋಗಕ್ಕೆ ಅರಮನೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಈಶ್ವರ ಪ್ರಭು ಮಹಾರಾಜ, ಮಲ್ಲಮ್ಮ ದೇವಿಯರು ವೇದಿಕೆಯಲ್ಲಿ ಯೋಗಾಭ್ಯಾಸ ನಿರತರಾಗುವ ಕಾಲಕ್ಕೆ ಉಳಿದೆಲ್ಲರೂ ಅರಮನೆಯ ಪಡಸಾಲೆಯಲ್ಲಿ ತಾವೂ ಕೂಡ ಹಾಸಿದ ಹಾಸುಗಳ ಮೇಲೆ ಪ್ರತಿಯೊಬ್ಬರೂ ಆರೋಗ್ಯಕ್ಕಾಗಿ, ಧ್ಯಾನಕ್ಕಾಗಿ ಭಕ್ತಿಯಿಂದ ಎಲ್ಲರೂ ಕೂಡ ಸಾಮೂಹಿಕ ಯೋಗದಲ್ಲಿ ನಿರತರಾಗಿದ್ದಾರೆ. ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲವು, ಕೇಳಲಿಕ್ಕೆ ಕಿವಿಗಳು ಸಾಲವು, ಹಾಡಿ ನಾಲಿಗೆ ದಣಿಯದು, ಕೇಳಿ ಕಿವಿಗೆ ತೃಪ್ತಿಯಾಗಲಿಲ್ಲ, ನೋಡಿ ಕಂಗಳಿಗೆ ಮತ್ತಷ್ಟು ಮತ್ತಷ್ಟು ತೃಪ್ತಿ. ಹೀಗೆ ಭಕ್ತಿ, ಭಕ್ತಿಯೋಗ, ಪೂಜಾಯೋಗ, ಆನಂದ ಯೋಗ, ಹಾಡು, ಪ್ರಾರ್ಥನೆ, ಈ ಎಲ್ಲ ಸಾಮೂಹಿಕ ಯೋಗ ಪೂಜೆ ಆನಂದದಿಂದ ಅರಮನೆ ಆನಂದದಲ್ಲಿ ಉಯ್ಯಾಲೆಯಾಡುತ್ತಿದೆ. ಪೂಜಾ ವ್ರತದ ಸುದ್ದಿ ಬಳ್ಳಿಗಾವೆಯ ನಾಡೆಲ್ಲವನ್ನೂ ತುಂಬಿದೆ, ಓಣಿ ಓಣಿಯೆಲ್ಲವನ್ನೂ ತುಂಬಿದೆ. ಪರಮೇಶ್ವರ ಪೂಜಾ ವ್ರತವನ್ನು ಪುತ್ರ ಕಾಮೇಷ್ಟಿಗಾಗಿ ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವಿಯರು ನಡೆಸುತ್ತಾ ಇದ್ದಾರೆ ಎನ್ನುವುದು ಬಳ್ಳಿಗಾವೆಯ ತುಂಬ ಮಾರ್ದನಿಗೊಳ್ಳುತ್ತಿದೆ. ಸುತ್ತೆಲ್ಲ ಊರುಗಳಿಗೆ, ಸುತ್ತೆಲ್ಲ ಪರಿಸರದ ಗ್ರಾಮಗಳಿಗೆ ಇದೇ ಸುದ್ದಿ ಹಬ್ಬುತ್ತಲೇ ಇದೆ, ಹಬ್ಬುತ್ತಲೇ ಇದೆ. ಪೂಜೆ, ಭಕ್ತಿ, ಪ್ರಾರ್ಥನೆ, ಓಂ ನಮಃ ಶಿವಾಯ ಕಂದ, ಪುತ್ರ ಕಾಮೇಷ್ಟಿ ಪರಮೇಶ್ವರ ಪೂಜಾ ವ್ರತ ಎಲ್ಲರ ಬಾಯಲ್ಲಿ ಇದು ಬೆಲ್ಲವಾಗಿದೆ, ಸಕ್ಕರೆಯಾಗಿದೆ, ಜೇನುತುಪ್ಪವಾಗಿದೆ, ಹಣ್ಣಾಗಿದೆ, ರಸಾಯನವಾಗಿದೆ. ಮಾತನಾಡುವ ಎಲ್ಲರಿಗೆ ಅದೊಂದು ಭಕ್ತಿಯ ಕಾವ್ಯವಾಗಿದೆ, ಹಾಡಾಗಿದೆ.